ಭಕ್ತ ಕನಕದಾಸರನ್ನ ಹೆಚ್ಚು ಪ್ರಚಾರ ಮಾಡುವಲ್ಲಿ ಈ ಕಾಂತೇಶ್ವರ ಮಂದಿರ ಬಹಳಷ್ಟು ಕೆಲಸ ಮಾಡಿದೆ. ಇದಕ್ಕೆ ಇವತ್ತು ನಾವು ಮಂದಿ ಮಂಟಪ, ಈ ಮಂದಿರದ ಪೂಜೆಗಾರಿಕೆ ಇವತ್ತು ಕೃಷ್ಣಗೊಲ್ಲರು ನಡೆಸಿಕೊಡ್ತಾ ಇದ್ದಾರೆ. ಇವರನ್ನು ನಾವು ಬ್ರಾಹ್ಮಣರಂತ ಹೇಳಿ ನಮ್ಮ ಜನ ಕರೀತಾರೆ. ಕೃಷ್ಣ ಮೇಷಪಾಲಕ, ಮೇಷಪಾಲಕನ ಗೊಲ್ಲರು ಅಂದ್ರೆ ಗೊರ್ಲು ಅನ್ನುವಂಥ ಪದದಿಂದ ಗೊಲ್ಲ ಅಂತೇಳಿ ಪದ ಅಪಭ್ರಂಶ ಹೊಂದಿದೆ. ಆಂಧ್ರದ ತೆಲುಗು ಭಾಷೆಯಲ್ಲಿ ಗೊರ್ಲು ಅಂದ್ರೆ ಕುರಿ, ಕುರಿ ಪಾಲಕರನ್ನೇ ನಾವಿವತ್ತ ಗೊರ್ಲರು, ಗೊಲ್ಲರು. ನಾನೀಗ ಕದರಮಂಡಲಿಗೆಯ ಕಾಂತೇಶ್ವರ ಅಥವಾ ಆಂಜನೇಯನ ಮಂದಿರದಲ್ಲಿ ನಾನು ಪ್ರವೇಶ ಮಾಡ್ತಾ ಇದ್ದೇನೆ. ಈ ಮಂದಿರ ಈ ಆಂಜನೇಯನ ಮಂದಿರಗಳಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಂತಹ ಮಂದಿರ ಇದು. ಬಹಳ ಪ್ರಾಚೀನ ಕಾಲದಿಂದಲೂ ಈ ಮಂದಿರ ಬಹಳಷ್ಟು ಪ್ರಸಿದ್ಧಿಯಲ್ಲಿ ಇರುವುದು. ಇದಕ್ಕೆ ಹೆಚ್ಚಿನ ಪ್ರಸಿದ್ಧಿ ಯಾಕೆ ಬಂತು ಅಂದ್ರೆ, ಇಲ್ಲಿ kanakdasru ಉಡುಪಿಗೆ ಹೋಗುವ ಪೂರ್ವದಲ್ಲಿ ಬಹಳಷ್ಟು ದಿನಗಳವರೆಗೆ ಈ ಮಂದಿರದಲ್ಲಿ ವಾಸ ಮಾಡಿ ಇಲ್ಲಿ ಅನೇಕ ಕೀರ್ತನೆಗಳನ್ನು ಬರೆದಿದ್ದರು. ಈ ಮಂದಿರದಲ್ಲಿ ಅನೇಕ ಇವತ್ತು ವೀರಗಲ್ಲುಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ವೀರಗಲ್ಲುಗಳು ವೀರತ್ವದ ಪ್ರತೀಕವಾಗಿ ಇವತ್ತು ಇಲ್ಲಿ ನೋಡಲಿಕ್ಕೆ ಸಿಗುತ್ತದೆ. ಆದ್ದರಿಂದ ಕದರಮಂಡಲಿಗೆ ಮಂದಿರ ವೀರತ್ವದ ದ್ಯೋತಕವಾಗಿ ನಮ್ಮ ಮುಂದೆ ಕಾಣ್ತಾ ಇದೆ.
ಶಾಸದೇವರ ಗುಡಿಯಲ್ಲಿ ನಾನು ಪ್ರವೇಶ ಮಾಡ್ತಾ ಇದ್ದೇನೆ. ಶಾಸ ಅನ್ನುವಂಥ ಪದ ಬಹಳಷ್ಟು ಹಳೆಯಿಂದ ಬಂದದ್ದನ್ನ ಇಲ್ಲಿ ಪಾದುಕೆಗಳನ್ನ ಗೌರವಪೂರ್ವಕವಾಗಿ ಗದ್ದಿಗೆ ಮೇಲೆ ಇಡಲಾಗಿದೆ.
ಪೂಜಾರಿ.
ಈಗ ಹೇಳಪ್ಪ ಪೂಜಾರಿ, ಏನ್ ಹೆಸರು?
ಕಾಂತೇಶ್.
ಕಾಂತೇಶ್. ಎಲ್ಲರೂ ಊರ ಕಾಂತೇಶ್ಗಳು ಬಹಳ ಅದು
ಇಲ್ಲಿ ಹನುಮಪ್ಪನ ಹೆಸರ ಕಾಂತೇಶ್ ಅಂತ ಇದೆ.
ಅದೇ ಆ ಪರ್ಯಾಯ ನಾಮವಾಗಿ ಬಂದದ. ಇದ್ರ ಪೂಜಾರಿ ಇದು ಏನು ಸ್ವಲ್ಪ ನನಗೆ ಹೇಳಿದ, ಇದು ಯಾಕೆ ಇಟ್ಟಿದ್ದಾರೆ ಇಲ್ಲಿ?
ಇದು ಹಳೇದ್ರಿ, ಇದು ಹೊಸದು.
ಹೊಸದು.
ಅದ ಆ ತರ ಸವಿತೈತ್ರಿ, ಇಟ್ಟಲ್ಲೇ ಸವಿತ್ರಿ.
ಸವಿತದ.
ಹಾ, ಆ ತರ ಇದು ಸವಿದ ಮ್ಯಾಗ್ರಿ ಅದನ್ನ ಹೊಳಿಗ್ ಬಿಟ್ಟು ಇದನ್ನ ಈ ಕಡೆ ಇಡ್ತಾರೆ, ಮತ್ತ್ ಹೊಸದ್ ಮಾಡಿ.
ಅದು ಇನ್ನು ಮೂರನೇದು ಮಾಡುವ ಹೊತ್ನೊಳಗ ಅದೊಂದು ಇದು ಹೊಳಗಿ ಬಿಡ್ತಾರೆ.
ಹಾ. ಹಾ, ಅದನ್ನ ಹೊಳಿಗ್ ಬಿಡ್ತಾರೆ.
ಹೊಸದ್ ಬಂದಾಗ ಇದು ಆ ಕಡೆ ಹೋಗ್ತತಿ, ಆಮೇಲೆ ಈ ಕಡೆ ಬರ್ತದೆ.
ಹೊಸದ್ ಈ ಕಡೆ.
ವರ್ಷ ಮಾಡ್ತಾರೆ, ವರ್ಷಕ್ಕೊಮ್ಮೆ ಮಾಡ್ತಾರೆ.
ಹಾ, ವರ್ಷ.
ನೀವು ಎಲ್ಲಿ ಮಾಡಿಸ್ತೀರಪ್ಪ ಪಾದಕೆಗಳು?
ಅದು ಎಲ್ಲಿ ಮಾಡಿಸ್ತಾರ ಗೊತ್ತಿಲ್ರಿ, ಒಟ್ಟು ಭಕ್ತರು ಮಾಡಿಸ್ತಾರೆ.
ಬರ್ತಾರೆ.
ಭಕ್ತರು ಮಾಡಿಸ್ಕೊಂಡು ಬರ್ತಾರೆ ಇಲ್ಲಿ, ಹೌದಾ? ನೀನು ಪೂಜಾರಿ, ಇದು ನಿನಗೂ ಸಂಬಂಧಪಟ್ಟದ್ದು.
ಒಂದ್ ತಿಂಗ್ಳು ರೀ.
ಒಂದ್ ತಿಂಗಳು ನಿನಗೆ.
ಅಂದ್ರೆ ಬೇರೆ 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 ಎಕ್ಸ್ಚೇಂಜ್ ಆಗ್ತಾರೆ.
ನೀವು ಯಾವ ಸಮುದಾಯದಿಂದ ಬಂದ್ರೆ?
ನಾವು ಹರಿಜನ್.
ಹರಿಜನರು. ಅಂದ್ರೆ ಈ ಪಾದುಕೆಗಳ ಆಧಾರ ಮೇಲಿಂದ ನಿಮ್ಗೆ ಅದನ್ನ ಇದು ಮಾಡಿದ್ದಾರೆ. ಒಳ್ಳೆ ಹರಿಜನ್ಸ್ ಅಂದ್ರೆ ಮಾದರ್. ಹಾ ಹಾ ಅಂದ್ರೆ ಹೇಳ ಕಾಂತೇಶ್.
ಕಾಂತೇಶ್.
ಒಳ್ಳೇದು. ಏನ್ ಸಾಲಿ ಓದಿದೆಯಾ ಏನಾರೆ?
ಓದೇನ್ರಿ. ಓದೇನ್.
ಎಷ್ಟು ಓದಿಪ್ಪ?
ನೈನ್ತ್ ಓದೇನ್.
ಆಯ್ತು, ಚಲೋ ಓದ್ಕೊಂತಿರ್ಬೇಕ, ಬರೀ ಪೂಜೆ ಅಲ್ಲ. ಸ್ವಲ್ಪ ಓದ್ಬೇಕು. ಹ್ಮ್ ಹ್ಮ್ ಹಾ. ಇದು ಗರ್ಭಗುಡಿಗೆ ಸಂಬಂಧಪಟ್ಟಂತ ಮೊದಲನೆಯ ದ್ವಾರಬಾಗಿಲು. ಈ ಭವ್ಯವಾದ ದ್ವಾರಬಾಗಿಲಲ್ಲಿ ನಾವಿದ್ದೇವೆ. ಎದುರಿಗೆ ದೀಪಸ್ತಂಭ ಇದೆ. ಮತ್ತು ಪ್ರಾಚೀನ ಕಾಲದಿಂದ ಸುಮಾರು ಈ ದೀಪಸ್ತಂಭಕ್ಕೆ ಸುಮಾರು 7-8 ಶತಮಾನಗಳಷ್ಟು ಪುರಾತನವಾದಂಥ ಇತಿಹಾಸ ಇದಕ್ಕಿದೆ.
ಇಲ್ಲಿ ಇರುವಂತಹ ಬಹಳ ಪ್ರಾಚೀನ ಮೂರ್ತಿಗಳನ್ನು ತಾವು ಇಲ್ಲಿ ಕಾಣಬಹುದು. ಇಲ್ಲಿ ಕಾಂತೇಶನಿಗೆ ಭವ್ಯವಾದ ಎರಡು ಆನೆಗಳಿಂದ ಮಾಲಾರ್ಪಣೆ ಮಾಡುವಂತ ಒಂದು ಚಿತ್ರಣ ಇದೆ. ಅದಕ್ಕೂ ಇಲ್ಲಿ ಶಾಸನ ಇದೆ. ಬಹಳಷ್ಟು ಪ್ರಾಚೀನವಾದ ಶಾಸನ. ಈ ಶಾಸನದ ವಿವರಣೆಯನ್ನು ನಾನು ಅನಂತರ ಈ ವಿಡಿಯೋದ ಕೊನೆಯಲ್ಲಿ ಈ ಶಾಸನದ ವಿವರಣೆಯನ್ನ ನಾನು ಹೇಳ್ತೀನಿ. ಅಲ್ಲಿ ದೀಪಸ್ತಂಭದಲ್ಲಿ ಇನ್ನೊಂದು ಎತ್ತರವಾದ ಒಂದು ದೀಪಸ್ತಂಭ ಅಲ್ಲಿದೆ. ಭವ್ಯವಾದ ಗೋಪುರವನ್ನ ಭವ್ಯವಾದ ಗೋಪುರವನ್ನ ನಾವು ಕಾಣ್ತಾ ಇದ್ದೇವೆ. ಬಹಳಷ್ಟು ಈ ಭಾಗದಲ್ಲಿರುವಂತಹ ಮಂದಿರಗಳಲ್ಲಿ ಇದು ಅತ್ಯಂತ ಭವ್ಯ ಮತ್ತು ಸುಂದರವಾದ ಗೋಪುರವನ್ನು ಹೊಂದಿದೆ. ನಾವು ಹೀಗೆ ಈಗ ಮತ್ತೆ ಒಳಗೆ ಪ್ರವೇಶ ಮಾಡ್ತಾ ಇದ್ದೇವೆ. ಈಗ ಇಲ್ಲಿ ಆಂಜನೇಯನಿಗೆ ಕಾಂತೇಶ್ವರ ಸ್ವಾಮಿ ಎಂಬ ಇನ್ನೊಂದು ಬಿರುದಿರುವುದರಿಂದ ಬಹಳಷ್ಟು ಜನರು ಬೇರೆ ಬೇರೆ ಕಡೆಯ ಜನರು ಇದಕ್ಕೆ ಕಾಂತೇಶ್ವರನಂತೆ ಗುರುತಿಸ್ತಾರೆ. ಅದು ವಾಸ್ತವದಲ್ಲಿ ಇದು ಆಂಜನೇಯ ಮಂದಿರ. ಇದು ಇತ್ತೀಚೆಗೆ ನಿರ್ಮಿಸಲ್ಪಟ್ಟಂತಹ ಒಂದು ದ್ವಾರ ಕಮಾನು. ಮಂದಿರಕ್ಕೆ ದರ್ಶನ ಕೊಟ್ಟವರು ಅಥವಾ ದರ್ಶನ ಕೊಟ್ಟ ನಂತರ ಇಲ್ಲಿ ವಿಶ್ರಾಮ ಮಾಡುವಂತ ವ್ಯವಸ್ಥೆ ಇಲ್ಲಿದೆ. ದೇವರ ಸಾನ್ನಿಧ್ಯದಲ್ಲಿ ಬಂದಾಗ ದೇವರ ಮಂದಿರದಲ್ಲಿ ನಾವು ವಿಶ್ರಾಂತಿ ಮಾಡಲೇಬೇಕು ಅನ್ನುವಂಥ ಒಂದು ನಿಯಮ ಇದೆ. ಆಗ ಮಾತ್ರ ನಿಮ್ಮ ದೇವರ ದರ್ಶನದ ಒಂದು ಪ್ರತಿಫಲ ನಮಗೆ ಸಿಗ್ತದೆ. ಇಲ್ಲಿ ಇನ್ನು ಒಂದು ಅರ್ಧ ಗಂಟೆಯಲ್ಲಿ ಈ ಮಂದಿರದ ಕಾಂತೇಶನ ಪೂಜೆ ನಡೆಯುತ್ತದೆ. ಈ ಸಮಯದಲ್ಲಿ ಎಷ್ಟು ಒಂದು ತಾಸು ಬಂದ್ ಮಾಡ್ತಾರಲ್ಲ ಪರದೆ ಹೌದಲ್ಲ? ಹಾ, ಒಂದು ತಾಸು ಸಂಪೂರ್ಣ ಗರ್ಭಗುಡಿಗೆ ಪರದೆಯನ್ನು ಹಾಕಿ ಅದರ ಪೂಜೆ ನಡೀತದೆ. ಪೂಜೆಯ ಸಮಯದಲ್ಲಿ ನಗಾರಿ ವಾದನ ಇಲ್ಲಿ ನಡೀತದೆ. ಅಭಿಷೇಕ ಆರತಿಯ ಸಮಯದಲ್ಲಿ ಇದನ್ನು 11 ಗಂಟೆಗೆ ಪ್ರಾರಂಭ.
11 ಗಂಟೆಗೆ ಪೂಜೆ.
11 ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ರಾತ್ರಿ ಮತ್ತೆ 12 ಗಂಟೆ, ಇದು 7 ಗಂಟೆ.
11 ಗಂಟೆಗೆ ಒಂದು ಸಲ ಬಾರಿಸ್ತೀರಿ ನಗಾರಿ, ಆಮೇಲೆ ಸಾಯಂಕಾಲ 7 ಗಂಟೆಗೆ 2 ಸಲ ನಗಾರಿಯನ್ನ ಬಾರಿಸ್ತೀರಿ.
ಇದು ಗೋಪಾಳ ತುಂಬಿಸೋದು.
ಏನು ಬರ್ಮ ಇಲ್ಲ, ನನ್ ಆ ಕಡೆ ಕಾಣುವಂತ. ಇದು ಗೋಪಾಲ.
ಹ್ಞೂ, ಗೋಪಾಳ ರೀ.
ಗೋಪಾಲ ತುಂಬಿಸೋದು.
ಗೋಪಾಳ ತುಂಬ್ಸೋದ್ರಿ. ಹ್ಞೂ ರೀ.
ಇದು ಗೋಪಾಲ ತುಂಬಿಸೋದು.
ಹ್ಞೂ.
ಕೃಷ್ಣ ಇಲ್ಲಿ ಬಾಬಾ, ಕೃಷ್ಣನ ಮುಖಾಂತರ ಬಂತು ಗೋಪಾಳ. ಗೋಪಾಳ ಅಂದ್ರೆ ಎಲ್ಲ ಪರದ ಒಣ ಪದಾರ್ಥಗಳನ್ನ ನೈವೇದ್ಯ ಮಾಡೋದು ಅಥವಾ ಹಂಚ್ಕೊಂಡು ತಿನ್ಲಿಕ್ಕೆ ಈ ಗೋಪಾಳ ಅಂತ ಹೇಳ್ತಾರೆ.
ಒಣ ಪದಾರ್ಥ. ಹ್ಞೂ ಹ್ಞೂ ನೈವೇದ್ಯ. ಹಾಂ.
ಕೃಷ್ಣ ಗೋಪಾಲ ಅಂತ ಹೇಳ್ತಾರೆ. ಅದು ಆಕ್ಚುಲಿ ಕೃಷ್ಣ ಗೋಪಾಲ ಅಂತ ಬಂದದ. ಅದು ದನ ಕಾಯುವವರು ತಮ್ಮ ಬುತ್ತಿಗಳನ್ನ ಒಂದು ಕಡೆ ಸೇರಿಸಿ ಎಲ್ಲರೂ ಒಟ್ಟಿಗೆ ಹಾಕಿ, ಎಲ್ಲರ ಬುತ್ತಿಗಳನ್ನು ಹಾಕಿ ಎಲ್ಲರೂ ಕೂಡಿ ತಿನ್ನುವಂತ ಒಂದು ಗೋಪಾಳ ಅಂತ ಹೇಳೋದು.
ಹ್ಞೂ, ಗೋಪಾಳ.
ಅಂದ್ರೆ ಪಂಕ್ತಿ ಭೇದ ಅಥವಾ ಯಾವುದೇ ಭೇದ ಇಲ್ಲದಂತೆ ನಾವು ಗೋಪಾಳವನ್ನ ನಾವು ಪರಂಪರೆಯನ್ನ ನಾವು ಜಾರಿಗೆ ತಗೊಂಡಿದ್ದೆವು. ಇಲ್ಲಿ ಈ ದೇವರಿಗೆ ಗೋಪಾಳ ತುಂಬುವಂತ ಒಂದು ವ್ಯವಸ್ಥೆ ಇಲ್ಲಿದೆ. ಈಗ ನಿಮ್ಗೆ ಚಾರ್ಜ್ ಇರುತ್ತೇನೆ ಏನು ನಿಮ್ಗೆ?
ಇಲ್ರಿ, ಇಲ್ಲಿ ಭಕ್ತರು ನಾವೇನ್ ಕಸ ಪಸ ಎಲ್ಲ ನಾವು ಹೊಡಿತೇವ್ರಿ.
ನೀವು ಹೊಡಿತೀರಿ.
ಇವೆಲ್ಲ ಇದನ್ನ ಒಟ್ಟು ಗುಡಿ ಚಾಕ್ರಿ ನಮ್ದಾರಿ.
ಚಾಕ್ರಿ ನಿಮ್ಗೆ ಚಾಕ್ರಿ ತಾವು
ಹ್ಞೂ ರೀ. ಇದನ್ನ ಇದ್ರದ್ದು ಚಾಕ್ರಿ ಬಂದದ್ರಿ. ಇದ್ರಾಗ ಯಾರು 2 ರೂಪಾಯಿ 1 ರೂಪಾಯಿ ಹಾಕ್ತಾರಲ್ರಿ, ಅದು ನಮಗೆ.
ಅದು ಅದು ಹಾಂ ಹಾಂ ಹಾಂ.
ಹ್ಞೂ.
ಆಮೇಲೆ ನೀವು ಯಾವ ಸಮುದಾಯಕ್ಕೆ ಇದು ಚಾಕ್ರಿ ಅದ ನಿಮ್ಗೆ?
ನಾ ನಾಯಕ್ರಿ.
ನಾಯಕರದು.
ಹ್ಞೂ ರೀ.
ಹಾಂ ಹಾಂ, ಬೇಡರು.
ಹ್ಞೂ, ಬೇಡ ಬರ್ರಿ.
ಹಾಂ, ಬ್ಯಾಡರು.
ಬ್ಯಾಡ್ರಿ.
ಅದನ್ನ ಬ್ಯಾಡರಿಗೆ ಇಲ್ಲಿ ಈ ಚಾಕ್ರಿ ಇದೆ ನಿಮ್ಗೆ ವ್ಯವಸ್ಥೆ ಇದೆ.
ಬ್ಯಾಡ್ರಿ. ಈ ಚಾಕ್ರಿ ಐತ್ರಿ. ಹ್ಞೂ, ವರ್ಷಾನ ಇದು ಒಬ್ಬೊಬ್ರಿಗೆ 7 ವರ್ಷ ಬರ್ತತ್ರಿ.
7 ವರ್ಷ.
ಹ್ಞೂ ರೀ.
ಹ್ಮ್ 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 ಒಂದೊಂದು ಓಣಿ.
ಒಂದೊಂದು ಓಣಿಗೆ ರೀ. ಹ್ಞೂ, ನಾಲ್ಕು ಜನ ಭಾಳ ಐತ್ರಿ.
ಹಾಂ ಹೌದೌದು. ಹಾಂ, ಸರಿ ಸರಿ ಸರಿ.
ಹಂಚ್ಕೊಂಡ್ ಉಣ್ತಾರ್ರಿ. ಹ್ಞೂ ರೀ.
ಆಮೇಲೆ ಅಲ್ಲಿ ಗುಡಿ ಬೇರೆ ಬೇರೆ ಜಾತಿಯವರು ಕೂಡ ಅದಾರ.
ಹ್ಞೂ ರೀ, ಅದನ್ನ ಇದನ್ನ ಚಪ್ಪಲಿ ಕಳೆಯರ್ ಅದಾರ.
ಈ ಮಂದಿರದ ಪೂಜೆಗಾರಿಕೆ ಇವತ್ತು ಕೃಷ್ಣಗೊಲ್ಲರು ನಡೆಸಿಕೊಡ್ತಾ ಇದ್ದಾರೆ. ಇವರನ್ನು ನಾವು ಬ್ರಾಹ್ಮಣರಂತ ಹೇಳಿ ನಮ್ಮ ಜನ ಕರೀತಾರೆ. ಕೃಷ್ಣ ಮೇಷಪಾಲಕ, ಮೇಷಪಾಲಕನ ಗೊಲ್ಲರು ಅಂದ್ರೆ ಗೊರ್ಲು ಅನ್ನುವಂಥ ಪದದಿಂದ ಗೊಲ್ಲ ಅಂತೇಳಿ ಪದ ಅಪಭ್ರಂಶ ಹೊಂದಿದೆ. ಆಂಧ್ರದ ತೆಲುಗು ಭಾಷೆಯಲ್ಲಿ ಗೊರ್ಲು ಅಂದ್ರೆ ಕುರಿ. ಕುರಿ ಪಾಲಕರನ್ನೇ ನಾವಿವತ್ತ ಗೊರ್ಲರು ಗೊಲ್ಲರು ಅಂತ ಹೇಳಿ ಕರಿತಿದ್ದೇವೆ. ಈ ಗೊಲ್ಲರು ಕೃಷ್ಣಗೊಲ್ಲರ ಒಂದು ಸಮುದಾಯ ಇಲ್ಲಿ ಪೌರೋಹಿತ್ಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿಯ ಕಟ್ಟಡಗಳನ್ನ ಸರ್ಕಾರ ದೇವಸ್ಥಾನದವರು ವಶಪಡಿಸಿಕೊಂಡು ಅಲ್ಲಿ ಹೊಸ ಕಟ್ಟಡದ ವ್ಯವಸ್ಥೆಯನ್ನ ಈಗ ಮಾಡ್ತಾ ಇದ್ದಾರೆ. ಇಲ್ಲಿ ಪುರಾತನ ಮಂದಿರದ ಶಿಲ್ಪಗಳನ್ನ ಈ ಕಟ್ಟಡಕ್ಕೆ ಉಪಯೋಗಿಸಿದ್ದಾರೆ. ಅವನು ಹಳೆ ಕಟ್ಟಡಗಳಲ್ಲಿ ಉಪಯೋಗಿಸಿದ್ದನ್ನ ಇನ್ನು ಮುಂದೆ ಹೊಸ ಕಟ್ಟಡದಲ್ಲೂ ಅದನ್ನ ಮುಂದುವರಿಸ್ತಾರೆ. ಒಳ್ಳೆ ಸ್ಥಳದಲ್ಲಿ ಅದನ್ನ ಸ್ಥಾಪನೆ ಮಾಡ್ತಾರೆ. ಇದು ಕಾಂತೇಶ್ವರ ಅವರ ಕಲ್ಯಾಣ ಮಂಟಪ. ಇದು 1979ರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿದೆ.
ಇಲ್ಲಿ ದಿನವೂ ಅನ್ನ ಪ್ರಸಾದ ಇರುತ್ತದೆ. ನಾವೀಗ ಕನಕದಾಸರ ದೇವಾಲಯದಲ್ಲಿ ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ಇದು ನಾನು ಈಗಲೇ ಹೇಳಿದಂತೆ 1520ರ ರಾಯಚೂರು ಯುದ್ಧ ನಡೆಯುತ್ತದೆ. ಆದಿಲ್ ಶಾಹಿಗಳು ಮತ್ತು ವಿಜಯನಗರ ಸಾಮ್ರಾಜ್ಯದ ಮಧ್ಯೆ 1520ರ ರಾಯಚೂರು ಯುದ್ಧದಲ್ಲಿ ಕನಕದಾಸರು ಒಬ್ಬ ಯೋಧನಾಗಿ ಅಲ್ಲಿ ಭಾಗವಹಿಸಿದ್ರು. ಆ ಯುದ್ಧದಲ್ಲಿ ಕನಕದಾಸರು ಅತೀವವಾದಂತಹ ದುಃಖ, ಬಹಳ ತೀವ್ರತರವಾದ ಗಾಯ ಹೊಂದಿ ಮಾರಣಾಂತಿಕ ಗಾಯದಲ್ಲಿದ್ದಾಗ ಅವರಿಗೆ ಇಹಲೋಕದ ಮೇಲಿನ ಪ್ರೀತಿ, ಅವರ ದೇಹದ ಪ್ರೀತಿ, ಅವರಿಗೆ ಪ್ರಿಯಾದ ಮಡದಿಯೂ ತೀರಿಕೊಂಡ ಮೇಲೆ, ಪ್ರಿಯಾದ ಒಬ್ಬ ಪುತ್ರನೂ ತೀರಿಕೊಂಡ ಮೇಲೆ ಕನಕದಾಸರಿಗೆ ತೋಚಿದ್ದು ವೈರಾಗ್ಯದ ಒಂದು ಮಾರ್ಗ. ಆ ವೈರಾಗ್ಯದಲ್ಲಿ ಅವರು ಬಾಡ ಬಂಕಾಪುರದಿಂದ ಉಡುಪಿಯ ಮತ್ತು ತಿರುಪತಿಗೆ ಹೋಗುವ ಮಾರ್ಗದಲ್ಲಿ ಅವರಿಗೆ ಸಿಗೋದು ಕದರಮಂಡಲಿ. ಕದರಮಂಡಲಿಗೆಯ ಆಂಜನೇಯನ ಮಂದಿರದಲ್ಲಿ ಬಹಳ ದಿನಗಳವರೆಗೆ ವಾಸ್ತವ್ಯ ಹೂಡಿ ಇಲ್ಲಿ ಅವರು ಅನೇಕ ಕೀರ್ತನೆಗಳನ್ನ, ಭಕ್ತಿ ಹಾಡುಗಳನ್ನ ಮತ್ತು ಕೆಲವು Dollin padgalu ಕೂಡ ಈ ಮಂದಿರದಲ್ಲಿದ್ದಾಗ ಬರೆದರೆಂದು ಎಂಬ ಪ್ರತೀತಿ ನಮಗೆ ಸಿಗುತ್ತದೆ. kanakdasru ಇಲ್ಲಿ ಬಂದು ನಿಂತ ಮೇಲೆ ಈ ಮಂದಿರ ಬಹಳಷ್ಟು ಪ್ರಸಿದ್ಧಿಗೆ ಬರ್ತದೆ. ಈ ಬನ್ನಿ ಮಂಟಪ ಆಗ ವಿಸ್ತಾರವಾದ ಒಂದು ಸ್ಥಳದಲ್ಲಿತ್ತು. ಈಗ ಹೊಸ ಕಟ್ಟಡ ಅಥವಾ ಈ ಕಾರ್ಯಾಲಯವನ್ನು ನಿರ್ಮಿಸಿದ ನಂತರ ಇದು ಇಕ್ಕಟ್ಟಾಗಿ ಕಾಣಿಸ್ತಾ ಇದೆ. ವಾಸ್ತವದಲ್ಲಿ ಭಕ್ತ ಕನಕದಾಸರನ್ನ ಹೆಚ್ಚು ಪ್ರಚಾರ ಮಾಡುವಲ್ಲಿ ಈ ಕಾಂತೇಶ್ವರ ಮಂದಿರ ಬಹಳಷ್ಟು ಕೆಲಸ ಮಾಡಿದೆ. ಇದಕ್ಕೆ ಇವತ್ತು ನಾವು ಮಂದಿ ಮಂಟಪ ಅಂತ ಹೇಳಿದ್ರು ಕೂಡ ಛತ್ತಿನ ಮೇಲೆ ಕನಕದಾಸರ ಒಂದು ಪ್ರಾಚೀನ ಕೆತ್ತನೆ ಇಲ್ಲಿ ನಾವು ಕಾಣಬಹುದು. ಆಮೇಲೆ ನರಸಿಂಹನ, ಹೀಗೆ ಪೌರಾಣಿಕ ಸನ್ನಿವೇಶಗಳ ಚಿತ್ರಶೈಲ್ಪಿಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಎಲ್ಲವೂ ಪುರಾಣದ ಕಥೆಗಳನ್ನು ಆಧರಿಸಿ ಕೆತ್ತಲಾಗಿದೆ. ಆದರೂ ಈ ಮಂಟಪದಲ್ಲಿ ಒಂದು ವಿಶೇಷ ಅಂದರೆ ರತಿ ಕ್ರೀಡೆಗೆ ಸಂಬಂಧಪಟ್ಟಂತಹ ಚಿತ್ರಗಳೂ ಸಹ ಇಲ್ಲಿ ಕೆತ್ತಲಾಗಿದೆ.
ಇದು ಜನ್ಮದ, ಮಾನವ ಜನ್ಮದ ಪ್ರತೀಕವಾಗಿ ತೆಗೆದಂತಹ ಚಿತ್ರವನ್ನೂ ನೀವಿಲ್ಲ ನೋಡ್ತೇವೆ. ಮನುಷ್ಯ ಮೊಟ್ಟ ಮೊದಲು ಭೂಮಿಗೆ ಬಂದ ಸಮಯದ ಚಿತ್ರಣವನ್ನು ನೋಡ್ತಾ ಇದ್ದೆ. ಬೃಹತ್ತಾದ ಆಕಾರದಂತಹ ಇಲ್ಲಿ ಸರ್ಪಗಳ ಒಂದು ಸಮೂಹದ ಚಿತ್ರ ನಮಗೆ ಬಹಳಷ್ಟು ಆಕರ್ಷಣೆಯನ್ನ ತಂದುಕೊಡ್ತದೆ. ಇದು ಗಂಧದ ಕಟ್ಟಿಗೆಯಲ್ಲಿ ಕೆತ್ತಲ್ಪಟ್ಟಂತ ಕಾಂತೇಶನ ತೇರನ್ನು ನೋಡ್ತಾ ಇದ್ದೇವೆ ಇಲ್ಲಿ. ಈ ಹೊಸ ಮಂದಿರವು ದ್ವಾರಪಾಲಕರು ಇಬ್ಬರನ್ನು ಬಹಳ ಸುಂದರವಾಗಿ ಕೆತ್ತಿದ್ದಾರೆ. ಇದರ ಜೀರ್ಣೋದ್ಧಾರವನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. 1975ರಲ್ಲಿ ಈ ಮಂದಿರ ಜೀರ್ಣೋದ್ಧಾರವಾಗಿದ್ದು ಬಹಳ ಆಕರ್ಷಕವಾಗಿ ಇದನ್ನು ಇಂದು ಕಟ್ಟಲಾಗಿದೆ. ಅಷ್ಟೇ ಜನ ಇಲ್ಲಿ ಬಹಳ ಗ್ರಾಮ ಗ್ರಾಮ ಮಟ್ಟದಿಂದ ಆಂಜನೇಯನ ಭಕ್ತರು, ಆ ಭಕ್ತ ಸಮೂಹದಲ್ಲಿ ಇದು ಒಂದು ಮಧ್ಯ ಕರ್ನಾಟಕದಲ್ಲಿ ಬಹಳಷ್ಟು ಹೆಸರುವಾಸಿಯಾದಂಥದ್ದು. ಇವತ್ತಾದರೂ ಕೂಡ ಇಲ್ಲಿ ಜನಸಂದಣಿ ಬಹಳಷ್ಟು ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ನಮ್ಮ ಕರ್ನಾಟಕದ ಜನತೆ kanakdasru ಬೀಡು ಬಿಟ್ಟಂತಹ ಈ ಕಾಂತೇಶ್ವರ ಅಥವಾ ಆಂಜನೇಯ ಮಂದಿರವನ್ನ, ಕದರಮಂಡಲಿಗೆ ಆಂಜನೇಯ ಮಂದಿರವನ್ನ ನೀವೆಲ್ಲ ವೀಕ್ಷಿಸಿದ್ರಿ. ಕನಕದಾಸರ ಭಕ್ತಿ ಗೀತೆಗಳ ಮತ್ತು ಅವರ ಪಾದಯಾತ್ರೆ ಹೆಚ್ಚಾಗಿ ಇದೇ ಮಂದಿರದಿಂದ ಆರಂಭವಾಯಿತು ಅಂತ ಹೇಳಿ ನಮಗೆ ತಿಳ್ಕೊಳ್ಳಿಕ್ಕೆ ಸಾಕಷ್ಟು ಆಧಾರಗಳಿವೆ. ಕನಕದಾಸರ ಸಂಶೋಧನೆಯ ಸಮಯದಲ್ಲಿ ನಾನು ಈ ಮಂದಿರಕ್ಕೆ ಭೇಟಿ ಕೊಟ್ಟಿದ್ದೆ.
ಬಹಳಷ್ಟು ವಿವರಗಳು ಕನಕದಾಸರ ಕುರಿತು ಸಂಶೋಧನಾತ್ಮಕವಾದಂಥ ಮತ್ತು ಶಾಸನಬದ್ಧವಾದಂಥ ವಿಷಯಗಳನ್ನು ನೋಡಲಿಕ್ಕೆ ನಾನು ಬರೆದಂಥ ಕನಕದಾಸರ ಸಂಶೋಧನಾ ಕೃತಿಯನ್ನ ತಾವು ಓದಿ ತಿಳ್ಕೊಳ್ಬಹುದು. ಅದಕ್ಕೂ ಟೋಟಲಿ ಕನಕದಾಸರು ಅವರ ಜೀವನದಲ್ಲಿ ಎಲ್ಲೆಲ್ಲೂ ಪ್ರಯಾಣ ಮಾಡಿದರು ಅನ್ನುವಂಥ ಸವಿಸ್ತಾರವನ್ನ ನಾನು ನನ್ನ 2010ರಲ್ಲಿ ಪ್ರಕಟ ಮಾಡಿದಂತಹ kanakdasru ಎಂಬ ಕೃತಿಯಲ್ಲಿ ತಾವೆಲ್ಲರೂ ನೋಡಬಹುದು.